ಮಾಘ ಪುರಾಣದ ನಾಲ್ಕನೇ ಅಧ್ಯಾಯ. ವಸಿಷ್ಠರು ವ್ಯಾಘ್ರಮುಖ ಗಂಧರ್ವನ ವೃತ್ತಾಂತವನ್ನು ದಿಲೀಪ ಮಹಾರಾಜನಿಗೆ ತಿಳಿಸಿ ಮತ್ತೆ ಮಾಘಮಾಸ ಮಹಾತ್ಮೆಯನ್ನು ಹೇಳಲು ಮುಂದುವರೆಸಿದರು. ಪೂರ್ವದಲ್ಲಿ ಕುತ್ಸುರನೆಂಬ ಬ್ರಾಹ್ಮಣನೊಬ್ಬನಿದ್ದನು. ಆತನು ಕರ್ದಮ ಮಹರ್ಷಿಗಳ ಪುತ್ರಿಯನ್ನು ವಿವಾಹವಾದನು. ಸ್ವಲ್ಪ ಸಮಯದ ನಂತರ ಆತನಿಗೊಬ್ಬ ಮಗನು ಜನಿಸಿದನು. ಅವನಿಗೆ ಐದು ವರ್ಷವಾಗುತ್ತಲೇ ಆ ದಂಪತಿಗಳು ಉಪನಯನವನ್ನು ಮಾಡಿದರು. ಆ ಬಾಲಕನು ವಿದ್ಯಾ ವಿನಯ ಸಂಪನ್ನನಾಗಿಯೂ ದೈವಭಕ್ತನಾಗಿಯೂ ಬೆಳೆಯತೊಡಗಿದನು. ಹೀಗೆ ಕೆಲವು ವರ್ಷಗಳು ಕಳೆದ ಬಳಿಕ ಆ ಬಾಲಕನಿಗೆ ಯೌವನ ಬಂದಿತು. ಆತನಿಗೆ ತಾನು ದೇಶ ಸಂಚಾರ ಮಾಡಬೇಕೆಂಬ ಬಯಕೆ ಉಂಟಾಯಿತು. ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದಿಶ್ ಸಂದರ್ಶಿಸುತ್ತಾ ಪುಣ್ಯ ನದಿ ಸ್ನಾನ ಮಾಡುತ್ತಾ ಆತನು ಮಾಘ ಮಾಸದ ಸಮಯಕ್ಕೆ ಕಾವೇರಿ ನದಿ ತೀರವನ್ನು ತಲುಪಿದನು. ಆಗ ಆ ಬ್ರಾಹ್ಮಣ ಕುಮಾರನು, ನನ್ನ ಪುಣ್ಯ ವಿಶೇಷದಿಂದ ಮಾಘ ಮಾಸ ಸರಯೂ ನದಿ ತೀರಕ್ಕೆ ಬಂದಿರುವೆ, ಇದು ನನ್ನ ಭಾಗ್ಯವೇ ಸರಿ. ಈ ಮಾಸ ಪೂರ್ತಿಯಾಗಿ ಇಲ್ಲಿಯೇ ತಂಗಿ ಸ್ನಾನಾದಿಗಳನ್ನು ಮುಗಿಸೋಣ ಎಂದುಕೊಂಡನು. ನದಿ ತೀರದಲ್ಲಿ ಒಂದು ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಆ ಬ್ರಾಹ್ಮಣನು ಅದರಲ್ಲಿ ವಾಸ ಮಾಡುತ್ತಾ ನಿತ್ಯವೂ ನದಿ ಸ್ನಾನ ಮಾಡಿ ಭಕ್ತಿಯಿಂದ ಭಗವಂತನ ಪೂಜಾದಿಗಳನ್ನು ತಪ್ಪದೆ ಮಾಡುತ್ತಿದ್ದನು. ಸಂಜೆ ಹರಿಕಥಾಶ್ರವಣ, ನಾಮ ಸಂಕೀರ್ತನ ಹಾಗೂ ಭಗವದ್ಭಕ್ತರ ಪುಣ್ಯಕಥಾ ಪ್ರಸಂಗಗಳನ್ನು ಶ್ರವಣ ಮಾಡುತ್ತಿದ್ದನು. ಈ ರೀತಿಯಾಗಿರಲು ಮೂರು ವರ್ಷಗಳೇ ಕಳೆದು ಹೋಯಿತು. ಇಲ್ಲಿಂದ ಮುಂದೆ ಆತನು ತಪಸ್ಸನ್ನು ಮಾಡಬೇಕೆಂದು ನಿರ್ಧರಿಸಿ ಸಮೀಪದ ಪರ್ವತ ಪ್ರದೇಶಕ್ಕೆ ಹೊರಟನು. ಆ ರಮ್ಯವಾದ ಪರ್ವತದಲ್ಲಿ ಕೆಲವು ಕಾಲ ತಪೋನಿರತನಾದ ಆ ತಪಸ್ವಿ ಬ್ರಾಹ್ಮಣ ಕುಮಾರನ ತಪಸ್ಸನ್ನು ಮೆಚ್ಚಿದ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾದನು. ಆ ಕುಮಾರನೆದುರು ಶಂಕು ಚಕ್ರ ಗದಾ ಪದ್ಮಧಾರಿಯಾದ ದಿವ್ಯಮಂಗಳ ವಿಗ್ರಹನಾದ ಶ್ರೀಹರಿಯು ತನ್ನ ಮುಖಾರವಿಂದದಲ್ಲಿ ಮಂದಹಾಸವನ್ನು ಬೀರಿದನು. ತಪಸ್ವಿ ಕುಮಾರನು ಭಗವಂತನ ದರ್ಶನವಾದ ಬಳಿಕ ಆನಂದ ಪರವಶನಾಗಿ ದೇವದೇವನಿಗೆ ಪರಮ ಭಕ್ತಿಯಿಂದ ದೀರ್ಘದಂಡ ನಮಸ್ಕಾರವನ್ನು ಮಾಡಿದನು. ಆತನ ಬಾಯಿಯಿಂದ ಭಗವಂತನನ್ನು ಕುರಿತು ದಿವ್ಯ ಸ್ತೋತ್ರವೊಂದು ತಾನೇ ತಾನಾಗಿ ಹೊರಟಿತು. ಹೇ ದೇವದೇವ ನಾರಾಯಣ ಭಕ್ತವತ್ಸಲ ಕರುಣಾಸಿಂಧು ಕಮಲಾಪತಿ ಜಗನ್ನಾಥ ಪುರುಷೋತ್ತಮ ಚಕ್ರಪಾಣಿ ಪಾಹಿಮಾಂ ಪಾಹಿಮಾಂ ಎಂದನು. ಆ ತಪಸ್ವಿ ಬಾಲಕನ ಸ್ತೋತ್ರಕ್ಕೆ ಮೆಚ್ಚಿದ ಭಗವಾನ್ ನಾರಾಯಣನು ಆತನನ್ನು ಆಶೀರ್ವದಿಸಿ ಇಂತೆಂದನು: ನಿನ್ನ ಭಕ್ತಿಯಿಂದ ನನ್ನನ್ನು ಒಲಿಸಿಕೊಂಡಿರುವೆ. ನೀನು ಸತತವಾಗಿ ಆಚರಿಸಿದ ಮಾಘಸ್ನಾನ ಹಾಗೂ ಮಾಘ ಮಾಸದ ವ್ರತಾಚರಣೆಯ ಫಲವೇ ಇದಾಗಿದೆ. ಮಾಘದಲ್ಲಿ ಮಾಡಿದ ನದಿ ಸ್ನಾನದ ಫಲವು ಅಮಿತವಾಗಿದೆ. ತಾಪಸರು ಕೂಡ ಈ ಸದಾ ಅವಕಾಶಕ್ಕಾಗಿ ಕಾಯುತ್ತಾರೆ ಎಂದ ಬಳಿಕ ಇದರ ಮಹತ್ವ ಇಷ್ಟೆಂದು ಹೇಳಲು ಸಾಧ್ಯವಿಲ್ಲ. ಇದರ ಫಲವೇ ಈ ನನ್ನ ದರ್ಶನ ಇಂದು ನಿನಗಾಗಿದೆ. ಆದುದರಿಂದ ನಿನಗೇನು ಬೇಕೋ ಆ ವರಗಳನ್ನು ಕೋರಿಕೋ, ನಿನ್ನ ಮನೋಭಿಲಾಷೆ ಈಡೇರುತ್ತದೆ ಎಂದನು. ಶ್ರೀಹರಿಯ ಮಾತುಗಳನ್ನು ಆಲಿಸಿದ ಆ ಭಗವದ್ಭಕ್ತನು ಪರಮಭಕ್ತಿಯಿಂದ, ಹೇ ಅನಾಥ ಬಂಧು, ಜಗದ್ರಕ್ಷಕ, ಸರ್ವವ್ಯಾಪ್ತಾದೀನ ರಕ್ಷಕ ನಾರಾಯಣ, ಸಕಲ ಲೋಕಗುರು, ನಿನ್ನ ದರ್ಶನದಿಂದಲೇ ನನ್ನ ಜನ್ಮ ಪಾವನವಾಗಿದೆ. ನಿನ್ನ ದರ್ಶನವಾದ ಕ್ಷಣವೇ ನನ್ನ ಕೋರಿಕೆಗಳೆಲ್ಲ ಮರೆತು ಹೋದವು. ಮಾನವನಿಗೆ ತನ್ನ ಕರ್ಮಾನುಸಾರವಾಗಿ ಏನೆಲ್ಲ ಸಿಗಬೇಕೋ ಅವೆಲ್ಲ ನನಗೆ ದೊರಕಿದೆ. ನನಗೆ ಐಹಿಕ ಭೋಗ ಭಾಗ್ಯ ಸುಖ ಸಂಪದಗಳ ಅವಶ್ಯಕತೆಯಿಲ್ಲ. ಆದರೆ ನನಗೆ ಹೇಗೆ ಇಲ್ಲಿ ನನಗೆ ನಿನ್ನ ದರ್ಶನ ಭಾಗ್ಯ ಉಂಟಾಯಿತು, ಹಾಗೆಯೇ ಸದಾ ಎಲ್ಲರಿಗೂ ನಿನ್ನ ದರ್ಶನವು ಈ ಸ್ಥಳದಲ್ಲಿ ಆಗಲಿ ಎಂಬುದೇ ನನ್ನ ನನ್ನ ಪ್ರಾರ್ಥನೆಯಾಗಿದೆ ಎಂದು ಹೇಳಿ ಕರಮುಗಿದು ವಿನಯದಿಂದ ತಲೆಬಾಗಿ ಶ್ರೀಹರಿಯ ಮುಂದೆ ನಿಂತನು. ಭಗವಂತನು ಆ ತಾಪಸ ಕುಮಾರನ ಕೋರಿಕೆಯನ್ನು ಮನ್ನಿಸಿ, ಆಗಲಿ ನಿನ್ನ ಅಭೀಷ್ಟ ಈಡೇರುತ್ತದೆ ಎಂದು ನುಡಿದು ಒಂದು ರೂಪದಿಂದ ಆ ಪರ್ವತ ದೇಶ ಪ್ರದೇಶದಲ್ಲಿ ನೆಲೆಯಾಗಿ ನಿಂತನು. ಅನಂತರ ಬ್ರಾಹ್ಮಣ ಕುಮಾರನು ತನ್ನ ತಪಸ್ಸು ಸಫಲವಾಯಿತೆಂದು ಸಂತೋಷಗೊಂಡು ತನ್ನ ವೃದ್ಧ ಮಾತಾಪಿತರಿದ್ದ ಸ್ಥಾನಕ್ಕೆ ವಾಪಸಾದನು ಎಂಬಲ್ಲಿಗೆ ಶ್ರೀ ಮಾಘಮಾಸ ಮಹಾತ್ಮೆಯ ನಾಲ್ಕನೇ ಅಧ್ಯಾಯವು ಸಂಪೂರ್ಣವಾಯಿತು.